ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಮಂಗಳವಾರ ಫೆಬ್ರವರಿ 18ನೇ ತಾರೀಕು. ಇವತ್ತು 19ನೇ ದಿನ ಡಯಟ್ನ ಶುರು ಮಾಡಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ರೀತಿ ನೀರು ಕುಡ್ದಿಲ್ಲ, ಡ್ರೈ ಫ್ರೂಟ್ಸು ತಿಂದಿಲ್ಲ. ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿದು ಫ್ರೆಶ್ ಅಪ್ ಆಗಿ ಚೆಂದು, ನಾನು, ಮಕ್ಳುಗಳೆಲ್ಲ ಹೋಗಿ ಆಂಜನೇಯನ ದರ್ಶನ ಮಾಡ್ಕೊಂಡು ಬಂದ್ವಿ. ನಿಮಗೂ ತೋರಿಸಿದ್ದೀನಿ ಅಲ್ವಾ. ಸೊ ಅಲ್ಲಿ ನಮಗೆ ಧಾರವಾಡ ಪೇಡ ಕೊಟ್ಟರು. ಸೊ ದೇವ್ರ ಪ್ರಸಾದ ಅಲ್ವಾ ಅಂತ ಅಂದ್ಬಿಟ್ಟು ಒಂದು ಪೇಡ ಫುಲ್ ತಿಂದೆ. ಹಾಗೆ ಅಲ್ಲಿಂದ ಬಂದು ಇವಾಗ ತಿಂಡಿಗೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಏನೂ ಇಲ್ಲ, ಸಿಂಪಲ್ಲಾಗಿ ಸ್ವಲ್ಪ ನೆನ್ನೆದೊಂದು ಸ್ವಲ್ಪ ಪಲ್ಯ ಇತ್ತು, ಅದಕ್ಕೇ ಪಾಲಕ್ ಹಾಗೆ ಕ್ಯಾಪ್ಸಿಕಮ್ ಹಾಕಿ ಗ್ರೇವಿ ಮಾಡಿ ಗೋಧಿ ದೋಸೆ ಮಾಡ್ತಾಯಿದ್ದೀನಿ. ಯಾಕಂದರೆ ಚಪಾತಿ ಬೇಗ ಅರ್ಗೋದಿಲ್ಲ. ಆಲ್ರೆಡಿ 9, 9:30 ಆಗಿತ್ತು. ಪರವಾಗಿಲ್ಲ, ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಗೋಧಿ ದೋಸೆನ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ತಿನ್ನೋ ಅಂಥದ್ದು. ನಾನಿಲ್ಲಿ 2 ಗೋಧಿ ದೋಸೆನ ತಿಂದಿದ್ದೀನಿ. ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ನಾನು ತಿಂದಿದ್ದು 11 ಗಂಟೆ ಆಗಿತ್ತು. ಟೈಮ್ನ ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡು. ಸೊ ಇವತ್ತು ನಿಮಗೆ ಒಂದು ಟಿಪ್ಸ್ ಹೇಳೋಕ್ಕೆ ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ, ಇವಾಗ ಒಂದಿನ ಮಿಸ್ ಆಗಿಬಿಡತ್ತೆ ಒಂದು ಟೈಮು. ನೀವು ಏನಾದರೂ ಒಂದು ಸ್ನ್ಯಾಕ್ಸ್ ತಿನ್ನೋದು ಅಥವಾ ನೀರು ಕುಡಿಯೋದು ಬೆಳಗ್ಗೆ ಎದ್ದ ತಕ್ಷಣ ಗಡಿಬಿಡಿ, ನಿಮಗೆ ಒಂದಿನ ಇದ್ದಂಗೆ ಒಂದಿನ ಇರಲ್ಲ, ತುಂಬ ಆ ಕೆಲಸ ಈ ಕೆಲಸ ಅಂತ ಇದ್ಬಿಟ್ಟಿರತ್ತೆ. ಆವಾಗ ಏನೂ ಇದು ಮಾಡ್ಕೋಬೇಡಿ, ಅಯ್ಯೋ ಇವತ್ತು ಬೆಳಗ್ಗೆ ಮಾಡಿಲ್ವಲ್ಲ ಏನಾಗತ್ತೆ ಏನು ಅಂತ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ಟೈಮ್ ಮುಗ್ದೋದ್ಮೇಲೆ ನೆಕ್ಸ್ಟ್ ನೀವು ನೆಕ್ಸ್ಟ್ ಟೈಮ್ಗೆ ಏನು ಮಾಡಬೇಕು ಅಂತ ನೀವು ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡ್ದಿಲ್ಲ ಅಂತ ಅಂದ್ಕೊಳ್ಳಿ. ಸೊ ಪರವಾಗಿಲ್ಲ, ನೆಕ್ಸ್ಟ್ ನೀವು ಮಾಮೂಲಿ ನೀರನ್ನೇ ತಣ್ಣೀರನ್ನೇ ಕುಡೀರಿ, ಬಿಸಿನೀರು ಕುಡ್ದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಕುಡ್ದ ನಂತರ ನೀವು ಏನು ನೆಕ್ಸ್ಟು ಡ್ರೈ ಫ್ರೂಟ್ಸ್ ತಿನ್ನೋದಿರತ್ತಾ, ಅದು ಸ್ಕಿಪ್ ಆಯಿತಾ, ನೆಕ್ಸ್ಟ್ ತಿಂಡಿ ತಿನ್ನೋದಿರತ್ತಾ, ಅಷ್ಟರಲ್ಲಿ ಒಂದು ಲೋಟ ನೀರು ಎಕ್ಸ್ಟ್ರಾ ತಗೊಳ್ಳಿ, ಕುಡೀರಿ ಅಷ್ಟೇ. ಇವಾಗ ನಾನು ಬೆಳಗ್ಗೆ ನೀರು ಕುಡ್ದಿಲ್ಲ ಅಲ್ವಾ, ಸೊ ನಮ್ಮ ಮನೆಯವ್ರಿಗೆ ತಿಂಡಿ ಎಲ್ಲ ಹಾಕೊಟ್ಬಿಟ್ಟು ಇವಾಗ ಒಂದು ಅರ್ಧ ಲೀಟ್ರು ಮುಕ್ಕಾಲು ಲೀಟ್ರು ಆಗುವಷ್ಟು ಮಜ್ಜಿಗೆ ಮಾಡ್ಕೊಂಡಿದ್ದೀನಿ, ನೀರು ಮಜ್ಜಿಗೆ. ಹಿಂಗು ಮತ್ತು ರುಚಿಗೆ ಉಪ್ಪಾಕಿ ಅವೆರಡೇ ಹಾಕಿರೋ ಅಂಥದ್ದು. ಹಿಂಗು ಗ್ಯಾಸ್ಟ್ರಿಕ್ನ ಹೋಗ್ಸತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಿಂಗೆ ಹಾಕ್ಕೊಂಡಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಒಂದು 10 ಗಂಟೆ ಅಷ್ಟರಲ್ಲಿ ಮಜ್ಜಿಗೆ ಕುಡಿದೆ. ನಂತರದಲ್ಲಿ 11 ಗಂಟೆ ಅಷ್ಟರಲ್ಲಿ ಇವಾಗ ಗೋಧಿ ದೋಸೆ, ಒಂದೆರಡು ತುಪ್ಪ ಹಾಕಿದ ಗೋಧಿ ದೋಸೆ, ಅದ್ರ ಜೊತೆಗೆ ಸ್ವಲ್ಪ ಗ್ರೇವಿ ತಗೊಂಡಿದ್ದೀನಿ. ಹಾಗೆ ಮಧ್ಯಾಹ್ನದ ಅಡುಗೆಗೋಸ್ಕರ ನಾನಿಲ್ಲಿ ಬೆಂಡೆಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಆಲ್ರೆಡಿ ಇತ್ತು, ಅದಕ್ಕೆ ರೈಸ್ ಮಾಡ್ಕೊಂಡಿದ್ದೆ. ಇನ್ನೇನು ಮಾಡೋಣ ಪಲ್ಯನ ಅಂತ ಅಂದ್ಬಿಟ್ಟು ಫ್ರೈ ಮಾಡ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ. ಆದಷ್ಟು ನೀವು ಇಲ್ಲಿ ಜಾಸ್ತಿ ಡಯಟ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಒಂದು ಮೇಂಟೈನ್ ಆಗಿ ಇಟ್ಕೊಳ್ಳಿ ದೇಹವನ್ನು.
ಹೀಟು ತಿನ್ನೋದ್ರ ಜೊತೆಗೆ ತಂಪು ಮಾಡ್ಕೊಳ್ಳಿ. ಅಂದರೆ ಇವಾಗ ಒಂದು ದಿನದಲ್ಲಿ ನೀವು ಹೇಗೆ ಮೇಂಟೈನ್ ಮಾಡಬೇಕು ಅಂತ ಅಂದರೆ ಕಾಳುಗಳು, ಸೊಪ್ಪುಗಳು, ತರಕಾರಿಗಳು ಯಾವುದು ಹೀಟು ಯಾವುದು ಶೀತ ಅಂತ ಗೊತ್ತಿರತ್ತಲ್ವ. ಸೊ ಅದ್ರ ಮೇಲೆ ನೀವು ಡಯಟ್ನ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇವಾಗ ಬಿಸಿಲು ಟೈಮ್ ಆಗಿರೋದ್ರಿಂದ ಒಬ್ಬೊಬ್ಬರು ದೇಹಕ್ಕೆ ಸ್ವಲ್ಪ ಹೀಟ್ ತಿಂದರೂ ಅದು ಸೆಟ್ ಆಗ್ತಾ ಇರೋದಿಲ್ಲ. ಅಂದರೆ ಸ್ವಲ್ಪ ಬೇಗ ಹೊಟ್ಟೆ ನೋವು ಬರ್ತಾ ಇರೋದು, ಇಲ್ಲ ಅಂದರೆ ಬೇಗ ಸುಸ್ತಾಗ್ಬಿಡುತ್ತೆ ನೀರು ಜಾಸ್ತಿ ತಗೊಳ್ಳಿಲ್ಲ ಅಂತ ಅಂದರೆ. ಅಂಥ ಸಂದರ್ಭದಲ್ಲಿ ಮಜ್ಜಿಗೆಗಳನ್ನು ಜಾಸ್ತಿ ಕುಡೀರಿ, ಲಿಕ್ವಿಡ್ ಐಟಮ್ನ ಜಾಸ್ತಿ ಕುಡೀರಿ, ಆದಷ್ಟು ಹಣ್ಣುಗಳನ್ನ ಹಾಗೆ ತಿನ್ನಿ, ಜ್ಯೂಸ್ ಮಾಡೋದಕ್ಕೆ ಹೋಗಬೇಡಿ ಅಂತ ನಾನು ನಿಮಗೆ ಒಂದು ಟಿಪ್ಸ್ನ ಕೊಡ್ತೀನಿ ಇಲ್ಲಿ. ಹಾಗೆ ಮಧ್ಯಾಹ್ನದ ಊಟಕ್ಕೋಸ್ಕರ ಮೊದಲೇ ಹೇಳಿದ ರೀತಿ ಬೆಂಡೆಕಾಯಿ ಪಲ್ಯ, ಡ್ರೈ ರೋಸ್ಟು, ಹಾಗೆ ಒಂದು ಅರ್ಧ ಸೌತೆಕಾಯಿ, ಒಂದು ಸುಟ್ಟಿರುವಂತಹ ಹಪ್ಪಳ ತಗೊಂಡಿದ್ದೀನಿ. ಯಾವುದೇ ರೀತಿ ಎಣ್ಣೆಗೆ ಹಾಕಿಲ್ಲ, ಆದ್ದರಿಂದ ಒಂದೇ ಒಂದು ತಗೊಂಡಿದ್ದೀನಿ ಉದ್ದಿನ ಹಪ್ಪಳ. ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ತಗೊಂಡಿದ್ದೀನಿ. ಹಾಗೆ ಮಾಮೂಲಿ ಅನ್ನ, ಅದಕ್ಕೆ ಒಂದು ಸ್ಪೂನ್ ತುಪ್ಪ, ಹಾಗೆ ನುಗ್ಗೆಕಾಯಿ ಬೇಳೆ ಸಾಂಬಾರು ತಗೊಂಡಿದ್ದೀನಿ. ಇವತ್ತು ಯಾಕೋ ನನಗೆ ಒಂದು ಸ್ವಲ್ಪ ಮೊಸರನ್ನ ತಿನ್ನಬೇಕು ಅಂತ ತುಂಬ ಕ್ರೇವಿಂಗ್ಸ್ ಆಗ್ತಾ ಇತ್ತು. ಅಂದರೆ ಮೊಸರನ್ನ ಅಂದರೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಅದಕ್ಕೆ ಒಂದು ಸ್ವಲ್ಪ ಕಮ್ಮಿ ಮಾಡಿ ಅನ್ನ ಸಾಂಬಾರಿಗೆ ಒಂದು 3 ತುತ್ತು ಆಗುವಷ್ಟು ಮೊಸರನ್ನ ತಗೊಂಡಿದ್ದೀನಿ. ಯಾಕೋ ತುಂಬ ಕೆಮ್ಮಾಗ್ಬಿಟ್ಟಿದೆ, ಆರೋಗ್ಯನೇ ಸರಿ ಇಲ್ಲ ಅಂತ ಹೇಳ್ಬಹುದು. ಆದರೂ ಬಿಡಬಾರ್ದು, ಒಂದಿನ ಬಿಟ್ಟರೆ ಅದೇ ಇನ್ನು ಕಂಟಿನ್ಯೂ ಆಗತ್ತೆ, ಏನೇ ಆದರೂ ಪರವಾಗಿಲ್ಲ ಅಂತ ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ಅಂತ ಗೊತ್ತಿಲ್ಲ ಒಂದು ತಿಂಗಳ ರಿಸಲ್ಟು. ನಾನಂತೂ ದಿನ ವೆಯ್ಟ್ನ ಚೆಕ್ ಮಾಡ್ತಾನೆ ಇರ್ತೀನಿ, ಬಟ್ ನಿಮಗೆ ಅಪ್ಡೇಟ್ ಮಾಡಿಲ್ಲ ಅಷ್ಟೇ. ಒಂದು ತಿಂಗಳಾದಮೇಲೆ ನಾನು ಒಂದು ವೆಯ್ಟ್ನ ಅಪ್ಡೇಟ್ ಮಾಡ್ತೀನಿ. ನೀವು ಇನ್ನೊಂದು ಏನು ಟೆನ್ಷನ್ ಮಾಡ್ಕೋಬಾರ್ದು ಅಂತ ಅಂದರೆ, ಇಂಚು ಲಾಸ್ ಆಗಲಿ ಅಥವಾ ವೆಯ್ಟ್ ಲಾಸ್ ಆಗಲಿ ಅದನ್ನು ನೀವು ಟೆನ್ಷನ್ ಮಾಡ್ಕೋಬೇಡಿ. ನೀವು ಒಂದು ಡಯಟ್ ಶುರು ಮಾಡಿದ್ದೀರಾ ಅಂತ ಅಂದರೆ ಅದಕ್ಕಿಂತ ಮುಂಚೆ ಒಂದು ಫೋಟೋ ತೆಗೆದಿಟ್ಕೊಳ್ಳಿ, ಒಂದು ಟೈಟಾಗಿರೋ ಬಟ್ಟೆ ಹಾಕ್ಕೊಂಡು, ಇಲ್ಲ ಅಂದರೆ ಒಂದು ಇಂಚಿನ ಎಲ್ಲ ಸುತ್ತಳತೆನ ಬರೆದಿಟ್ಕೊಳ್ಳಿ, ಇಲ್ಲ ವೆಯ್ಟ್ ಚೆಕ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿ ಯೋಗ ಮುಗಿಸ್ಕೊಂಡು ಬಂದೆ. ಬಂದ ನಂತರ ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ತುಂಬ ಕೆಮ್ಮು ಕಫ ಆಗಿದೆ, ಅದರಿಂದನೇ ಒಂಥರ ಮೂಡೆಲ್ಲ ಹಾಳಂತಲೇ ಹೇಳ್ಬಹುದು. ನಂತರದಲ್ಲಿ ನಮ್ಮ ಮನೆಯವ್ರಿಗೆ ಚಿಯಾ ಸೀಡ್ಸ್ ಹಾಕಿ ರೋಸ್ ಮಿಲ್ಕ್ದು ಫ್ಲೇವರ್ದು ಹಾಕಿ ಅವ್ರಿಗೊಂದು ರೋಸ್ ಮಿಲ್ಕ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ನನ್ನ ಜೊತೆನೇ ಮಾಡ್ತಾರೆ, ನಾನು ಏನು ತಿಂತೀನಿ ಅದು ತಿಂತಾರೆ, ಬಟ್ ಅವ್ರಿಗೂ ಎಲ್ಲ ತಿನ್ಬೇಕನ್ನೋ ಆಸೆ ಇರುತ್ತಲ್ವ. ಅವ್ರಿಗೆ ಹಾಲಂದರೆ ತುಂಬ ಇಷ್ಟಪಡ್ತಾರೆ, ಆದ್ದರಿಂದ ಪರವಾಗಿಲ್ಲ ಒಂದಿನ ಮಾಡಿಕೊಟ್ರೆ ಏನೂ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಮಾಡಿದೆ. ಹಾಗೆ ನನ್ನ ರಾತ್ರಿ ಊಟಕ್ಕೋಸ್ಕರ ಹೊಟ್ಟೆ ಹಸ್ತಿರ್ಲಿಲ್ಲ. ನಿಮ್ಗೆ ಆಲ್ರೆಡಿ ಹೇಳಿದ ರೀತಿ ಯೋಗ ಎಕ್ಸಸೈಸ್ ಎಲ್ಲ ಮಾಡಿದ್ರೆ ನಂಗೆ ಹೊಟ್ಟೆ ಹಸಿಯೋದಿಲ್ಲ. ಆದ್ರೂ ಆ ಟೈಮು ಮೀರೋದ್ರೆ ನಂತರದಲ್ಲಿ ತಿಂದು ಪ್ರಯೋಜನ ಇಲ್ಲ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಮೆಣಸು, ಉಪ್ಪು, ಹಾಗೆ ಮೊಳಕೆ ಕಟ್ಟಿದ್ದ ಹೆಸ್ರು ಕಾಳು, ಒಂದು ಸ್ವಲ್ಪ ಎಳ್ಳು ಹಾಕಿದ್ದೀನಿ ಮೇಲೆ, ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ಇದಿಷ್ಟು ತಿನ್ಕೊಬಿಟ್ಟೆ ನಾನು. 7:15 ಆಗಿತ್ತು. ಸೊ ಇವತ್ತಿನ ನೈಟ್ ಒಂದು ಡಿನ್ನರ್ ಈ ರೀತಿ ಇತ್ತು, ಸಿಂಪಲ್ಲಾಗಿ, ಹೊಟ್ಟೆನೇ ಹಶ್ವೋದಿಲ್ಲ ಅದರಲ್ಲೂ. ಆಮೇಲೆ ಇನ್ನೊಂದು ಏನು ಅಂತ ಅಂದರೆ, ಬೇಗ ಮಲ್ಕೊಳ್ಳಿ ಆದಷ್ಟು 9:30 10 ಗಂಟೆ ಅಷ್ಟರಲ್ಲಿ. ನೀವು ಇನ್ನೂ ಲೇಟಾಗಿ ಮಲಗ್ತೀವಿ, ಎಚ್ಚರವಾಗಿರ್ತೀವಿ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಹೊಟ್ಟೆ ಹಸಿಯತ್ತೆ. ಆವಾಗ ಬೆಳಗ್ಗೆಯಿಂದ ಮಾಡಿರೋದು ಎಲ್ಲ ನಿಮಗೆ ಮರ್ತೋಗತ್ತೆ. ಹೊಟ್ಟೆ ಹಸಿಗೆ ತಿನ್ಕೋಬೇಕು, ಮಲಗಬೇಕು ಅಂತ ನಿದ್ದೆ ಬರೋದಿಲ್ಲ. ಆ ಥರ ಹಿಂಸೆ ಆಗ್ತಾ ಇರುತ್ತೆ ನಿಮಗೆ. ಆದ್ದರಿಂದ ಆದಷ್ಟು ನೀವು ಒಂದನ್ನು ಕರೆಕ್ಟಾಗಿ ಫಾಲೋ ಮಾಡಿ ಬಿಡ್ದಂಗೆ, ಒಬ್ಬ ಮನುಷ್ಯಂಗೆ ಏನಾದರೂ ಸರಿ ಅದನ್ನು ಫಾಲೋ ಮಾಡ್ತಿದ್ದೀನಿ ಅಂತ ಅಂದರೆ 21 ದಿನ ಬೇಕಂತೆ ಅವನ ಒಂದು ದಿನನಿತ್ಯಕ್ಕೆ ಅದು ಸೆಟ್ ಆಗಬೇಕು ಅಂತ. ಸೊ ಆಲ್ರೆಡಿ 19 ದಿನ ಆಗಿಬಿಟ್ಟಿದೆ. ಸೊ ಇನ್ನು 2 ದಿನ ಮಾಡಿದ್ರೆ ಇದು ನಿಮ್ಗೆ ಲೈಫ್ ಲಾಂಗ್ ಮಾಡಬೇಕು ಅಂತ ಅನಿಸುತ್ತೆ. ಏನೋ ಒಂದು ಬಿಟ್ಟರೆ ಅಯ್ಯೋ ಇದು ಇವತ್ತು ಬಿಟ್ಬಿಟ್ನಲ್ಲ ಅಂತ ನಿಮಗೆ ಸಡನ್ನಾಗಿ ಅನಿಸ್ಬಿಡತ್ತೆ. ಸೊ ಇವತ್ತಿನ ರೀತಿ ಇವತ್ತು ಸಿಂಪಲಾಗಿ ಈ ರೀತಿ ಇತ್ತು. ನಾಳೆ ಸಿಗ್ತೀನಿ. ಹಾಗೆ ರಕ್ಷು ಕೈರುಚಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನೂ ಏನಾದರೂ ಹೊಸ ಟಿಪ್ಸ್ಗಳು ಬೇಕು ಅಂತ ಅಂದ್ರೂ ತಿಳಿಸಿ. ಹೊಸ ಹೊಸ ವೀಡಿಯೋಗಳನ್ನ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನಾಳೆ ಸಿಗ್ತೀನಿ. Thank you for watching. Bye bye.